ಕತೆ ಹೇಳುವ ಸ್ಪರ್ಧೆಗಾಗಿ ಪುಟ್ಟ ಕತೆ. ಕತೆಯ ಹೆಸರು ಜಾಣಕಾಗೆ ಅಥವಾ ಬಾಯಾರಿದ ಕಾಗೆ. ಒಂದು ಕಾಗೆಗೆ ಬಹಳ ಬಾಯಾರಿಕೆಯಾಗಿ ನೀರನ್ನು ಹುಡುಕುತ್ತಿತ್ತು. ಕಾಗೆ ಬಾವಿಯ ಬಳಿ ಗಡಿಗೆಯಲ್ಲಿ ನೀರು ಇರುವುದನ್ನು ನೋಡಿತು. ನೀರು ಕುಡಿಯಲು ಗಡಿಗೆಯಲ್ಲಿ ಬಾಗಿ ನೋಡಿದಾಗ ನೀರು ಬಹಳ ಆಳದಲ್ಲಿದ್ದು ಕುಡಿಯಲು ಸಾಧ್ಯವಾಗಲಿಲ್ಲ. ಆಗ ಕಾಗೆಗೆ ಒಂದು ಉಪಾಯ ಹೊಳೆದು ಅಲ್ಲಿಯೇ ಪಕ್ಕದಲ್ಲಿದ್ದ ಕಲ್ಲುಗಳನ್ನು ನೋಡಿತು. ಒಂದೊಂದಾಗಿ ಕಲ್ಲುಗಳನ್ನ ತಂದು ನೀರಿನ ಗಡಿಗೆಯಲ್ಲಿ ಹಾಕಿತು. ಆಗ ನೀರು ಮೇಲೆ ಬಂದಿತು. ಆಗ ಕಾಗೆ ನೀರು ಕುಡಿದು ಹಾರಿ ಹೋಯಿತು. ಕತೆಯ ನೀತಿ: ಎಲ್ಲಿ ಪ್ರಯತ್ನವಿರುತ್ತದೋ ಅಲ್ಲಿ ಪ್ರತಿಫಲ ಇರುತ್ತದೆ.